ನಟಿ ಪವಿತ್ರ ಲೋಕೇಶ್ ಅವರ ಬಗ್ಗೆ ಬರ್ತಿರುವಂಥ ಆಘಾತಕಾರಿಯಾದ ಸುದ್ದಿ ಅಂತ ಹೇಳ್ಬೋದು. ಹೌದು, ನಟಿ ಪವಿತ್ರ ಲೋಕೇಶ್ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಇದರ ಬಗ್ಗೆ ಸಂಪೂರ್ಣದ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೆ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿಸಿದ್ರೆ. ಇನ್ನು ಕನ್ನಡ ಚಿತ್ರರಂಗ ಕಂಡಂಥ ಮೇರು ನಾಯಕಿ ನಟಿ ಅಂದರೆ ಅದು ಪವಿತ್ರ ಲೋಕೇಶ್ ಅಂತಲೇ ಹೇಳ್ಬೋದು. ಹೌದು, ಇಂಥ ಅದ್ಭುತವಾದಂಥ ನಟಿ ಸಾಕಷ್ಟು ಸಿನಿಮಾಗಳಲ್ಲಿ ನಟಿಸಿ ಅಭಿನಯಿಸುತ್ತಾ ಬಂದರು. ಸದ್ಯ ನೀವು ನೋಡಿರ್ಬೋದು, ಇತ್ತೀಚೆಗಂತೂ ಗಂಡನ ಬಿಟ್ಟು ಬಂದು ಬೇರೆ ಒಬ್ಬ ತೆಲುಗು ನಟನ ಜೊತೆ ಆತನ ದುಡ್ಡು ನೋಡಿ ಆತನ ಜೊತೆ ಹೋದ್ರು ಅಂತಲೂ ಕೂಡ ಹೇಳಲಾಗುತ್ತೆ. ಇದೇ ಕಾರಣಕ್ಕಾಗಿ ನಟಿ ಪವಿತ್ರ ಲೋಕೇಶ್ ಅವರಿಗೆ ಸಿನಿಮಾ ಅವಕಾಶಗಳು ಕೂಡ ಬಿಟ್ಟು ಹೋಗುತ್ತೆ. ನಂತರ ಸಿನಿಮಾಗಳು ಸಿಕ್ಕಿದ್ರು ಆ ಸಿನಿಮಾಯಿಂದಲೂ ಕೂಡ ತೆಗಿತಾರೆ ಅಗ್ರಿಮೆಂಟ್ಗಳಂತ ಹೇಳಲಾಗುತ್ತೆ. ಇನ್ನು ಈ ಎಲ್ಲ ಆದ ನಂತರ ಪವಿತ್ರ ಲೋಕೇಶ್ ಅವರ ಸವಾಸನೆ ಬೇಡ ಎಂಬ ರೀತಿ ಚಿತ್ರರಂಗ ದೂರ ಆದರೆ ಇವರು ಕೂಡ ಕನ್ನಡ ಚಿತ್ರರಂಗದಿಂದ ಸಂಪೂರ್ಣವಾಗಿ ದೂರ ಉಳಿದು ಆಗಲೇ 15 ವರ್ಷಗಳು ಕಳೀತಾ ಬಂದಿತ್ತು. ಇನ್ನು ತೆಲುಗುಲ್ಲಿ ಅಲ್ಲೊಂದು ಇಲ್ಲೊಂದು ಸಿನಿಮಾ ಮಾಡ್ತಿದ್ರು. ಆದರೆ ಈಗ ದೊಡ್ಡ ಕೋಟ್ಯಾಧೀಶ್ವರೇ ಅದು ಅಂತ ಹೇಳ್ಬೋದು. ಯಾಕೆಂದರೆ ಕೋಟ್ಯಾಧೀಶ್ವರನ ಮದುವೆ ಆದ ನಂತರ ಕೋಟ್ಯಾಧೀಶ್ವರನೇ ಅಲ್ವಾ ಆಗೋದು. ಹಾಗಾಗಿ ಕೋಟ್ಯಾಧೀಶ್ವರನ ಜೊತೆ ಸೇರಿ ಕೋಟ್ಯಾಧೀಶ್ವರಿ ಆಗಿದ್ದಾಳೆ. ಇನ್ನು ಇವರಿಗೆ ಸಿನಿಮಾಗಳು ಯಾಕೆ ಬೇಕು ಅಲ್ವಾ? ಎಲ್ಲ ನಟ ನಟಿಯರು ಉದ್ಯಮಗಳು ಅದು ಇದು ಮಾಡ್ಕೊಂಡ್ರೆ ನಮ್ಮ ಪವಿತ್ರ ಲೋಕೇಶ್ ಅವರೇ ಒಂದು ಹೊಸ ಟ್ರೆಂಡನ್ನೇ ಕ್ರಿಯೇಟ್ ಮಾಡಿದ್ರು ಈ ವಯಸ್ಸಿನಲ್ಲಿ ಕೂಡ. ಆದರೆ ಈ ವಯಸ್ಸಿನಲ್ಲಿ ಕೂಡ ನೋಡೋಕೆ ತುಂಬಾ ಚೆನ್ನಾಗಿದ್ದಾರೆ. ಅವರು ಚಿತ್ರರಂಗದಿಂದ ಇನ್ನಿಲ್ಲ.